ತುಂಬ ವರ್ಷಗಳಿಂದ ನನಗೊಂದು ಆಸೆ ಇತ್ತು ದಟ್ ನಾವು ಗುರುವಾಯೂರಿಗೆ ಹೋಗಬೇಕು ಅಂತ. ಸುಪ್ರೀತ್ ಅವ್ರು ಯಾವಾಗಲೂ ಶಬರಿಮಲೆಗೆ ಹೋದಾಗ ಹೋಗಿ ಬಂದ್ಬಿಡ್ತಿದ್ರು, ಬಟ್ ನನಗೆ ಯಾವತ್ತೂ ಹೋಗೋಕ್ಕಾಗಿರಲಿಲ್ಲ. ವಿಡಿಯೋ ಮಾಡೋದೇ ಮರ್ತೋಗ್ತಾ ಇದ್ದೀನಿ, ವ್ಲಾಗ್ ಮಾಡ್ತಾ ಇದ್ದೀನಿ ಅನ್ನೋದೇ ಮರ್ತೋಗ್ತಾ ಇದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. ಏನೋ ಒಂದು ಖುಷಿ ಇದೆ ಅಂತ ಹೇಳ್ತಾರಲ್ಲ, ಆ ಖುಷಿಲಿ ನಾನು ವ್ಲಾಗ್ ಮಾಡೋದೇ ಮರ್ತೋಗ್ಬಿಡ್ತಾ ಇದ್ದೀನಿ.
ಇಲ್ಲಿ ಡೀರ್.
ಒಂದ್ ರಿಕ್ವೆಸ್ಟ್ ಏನು ಅಂತ ಕೇಳಿದ್ರೆ, ಯಾರು ಏನು ತಿನ್ನಕ್ ಕೊಡಬೇಡಿ ಅವಕ್ಕೆ. We sight the elephant.
ಏನದು?
<laughs> ಚಿಕ್ಕ ಮರಿ ಇನ್ನು.
ಇಷ್ಟೊತ್ತವರೆಗೂ ನಾವು ಕನ್ನಡ ಅರ್ಥ ಆಯ್ತಿತ್ತು.
ಕನ್ನಡ ಅರ್ಥ ಆಗ್ತಾ ಇತ್ತು, ಇವಾಗೆಲ್ಲ ಅರ್ಥ ಆಗಲ್ಲ, ಎಲ್ಲ ತಮಿಳ್ ಅರ್ಥ ಆಗುತ್ತೆ.
ಇನ್ ನೆಕ್ಸ್ಟ್ ಟೈಮ್ ಹೇಳಿದ್ರೆ ಕನ್ನಡ ಅರ್ಥ ಆಗಲ್ಲ. ಏನಿದೆ ಚರಿಯಲ್ಲಿ?
ಸರಿ, ಏನಿದೆ?
ಪಿಕಾಕ್ ಹಿಂದೆ ಏನಿದೆ?
ಪಿಕಾಕ್. ಪಿಕಾಕ್ ಹಿಂದೆ ಏನಿದೆ? ಗುಡ್ ಬಾಯ್. ಇಲ್ಲಿ ಬಂದಾಗ ನಮ್ಗೆ ಯಾವಾಗಲೂ ಈ ಈ ಈ ಸ್ಮಾಲ್ ಒಂದು ಹಳ್ಳ ಹರಿಯತ್ತೆ, ನೀರು ಹರಿಯತ್ತೆ. ಇಲ್ಲಿ ನಮ್ಗೆ ಯಾವಾಗಲೂ ಅನಿಮಲ್ಸ್ ಅಂದ್ರೆ ಆನೆ ಸೈಟ್ ಆಗುತ್ತೆ ನೋಡಕ್. ಅಂದ್ರೆ ಎಲ್ರೂ ಏನೋ ಐಸ್ ಬೀಳ್ತಾ ಇದೆ ಊಟಿಯಲ್ಲಿ ಹಾಗೆ ಹೀಗೆ ಅಂದ್ರು, ಏನೂ ಇಲ್ಲ.
ಅಲ್ಲಿ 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 ಅಲ್ಲಿ
ಏನ್ ತಗೋಬೇಕು ಅಂತ ಇದ್ದೀರಿ ಸುಪ್ರೀತ್ ಅವರೇ?
ಒಂದ್ ಐದ್ ಸಾವಿರ ಲಾಟ್ರಿ ಟಿಕೆಟ್ ತಗೊಳ್ಬೇಕು.
ಐದ್ ಸಾವಿರ ಯಾಕೆ?
ಯಾವ್ದಾರು ಒಂದ್ ಬರ್ತದಲ್ಲ.
ಇಷ್ಟ ಆಗುವಂತ ಒಂದು ಪ್ಲೇಸ್ ನೋಡಿಟ್ಟಿದೀವಿ ಗುರುವಾಯೂರ್ ಹತ್ರ. ತುಂಬಾ ದಿನದಿಂದ ವೇಟ್ ವೇಟ್ ಮಾಡ್ತಾ ಇದ್ರಿ, ಅದಕ್ಕೆ ಹೋಗ್ಬೇಕಂತ.
ತಗ ಬಂದೆ ಅಪ್ಪ, ತಗ ಬಂದ್ ಎಷ್ಟಾಯ್ತು ಅಂದೆ.
ಹಾ ಹಾ
ಏನೋ ಬಿಲ್ ಹಾಕ್ಬಿಟ್ಟು ಎತ್ತನ
ನೂತಿ ಇಪ್ಪತ್ತ. ಹಾ
ನೂತಿ ಇಪ್ಪತ್ತೆಲ್ಲ ತಮಿಳು ತಮಿಳಲ್ಲಿ ನನಗೂ ಹೇಳಿದ್ರೆ ಅರ್ಥ ಆಗಿರೋದು.
ಹಾ ಹಾ
ಮಲಯಾಳಮಲ್ಲಿ ಎತ್ತನ ಒತ್ತ ಅದೇನೋ ಏನೋ ಪತ್ತನ ಏನೋ ಅಂದ ಸಮಥಿಂಗ್. ಅವ್ರದ್ದು ಮೊದ್ಲೇ ಆಕ್ಸಿಡೆಂಟ್ ಕೇಳ್ಬೇಕು, ಅದು ಅಂತ.
Hi guys, welcome back to Ditya Jeeva Gowda YouTube channel. ಇವತ್ತು ನಾವು ತುಂಬ ವರ್ಷಗಳಿಂದ ನನಗೊಂದು ಆಸೆ ಇತ್ತು ದಟ್ ನಾವು ಗುರುವಾಯೂರಿಗೆ ಹೋಗಬೇಕು ಅಂತ. ಸುಪ್ರೀತ್ ಅವ್ರು ಯಾವಾಗಲೂ ಶಬರಿಮಲೆಗೆ ಹೋದಾಗ ಹೋಗಿ ಬಂದ್ಬಿಡ್ತಿದ್ರು, ಬಟ್ ನನಗೆ ಯಾವತ್ತೂ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ನಾವು ಗುರುವಾಯೂರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಆಲ್ಮೋಸ್ಟ್ ಇವತ್ತು ಸಂಕಷ್ಟ ಸಂಕಷ್ಟಿ ಬೇರೆ, ಮಂಗಳವಾರ ಬಿದ್ದಿದೆ. ಮತ್ತು ಮನೆಯಲ್ಲಿ ಪೂಜೆ ಮಾಡಿ ಪೂಜೆ ಶಾರ್ಟ್ಸ್ ತೊಗೊಳಕ್ಕಾಗಲಿಲ್ಲ, ಮರ್ತ್ಬಿಟ್ಟೆ. ಅದಕ್ಕೋಸ್ಕರ ಹೊರಗಡೆ ಬಂದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪೂಜೆ ಮಾಡಿ ಹೊರಟಿದ್ದೀವಿ. ಈಗ ಇನ್ನೂ ಬ್ರೇಕ್ಫಾಸ್ಟ್ ಕೂಡ ಆಗಿಲ್ಲ. ನಂದು ಆ್ಯಕ್ಚುಲಿ ಉಪವಾಸ ಇರಬೇಕಾಗಿತ್ತು, ಬಟ್ ಟ್ರಾವೆಲಿಂಗಲ್ಲಿ ಇರಬೇಕಾದ್ರೆ ಉಪವಾಸ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ಉಪವಾಸ ಮಾಡೋಕ್ಕಾಗ್ತಾಯಿಲ್ಲ. ಹೊರಟಿದ್ದೀವಿ ಇಲ್ಲಿಂದ. ಇಲ್ಲಿಂದ ನಮಗೆ ಮೈಸೂರಲ್ಲಿ ಸ್ವಲ್ಪ ಕೆಲಸ ಇದೆ, ಆ ಕೆಲಸ ಮುಗಿಸ್ಕೊಂಡು ನಾವು ಅದೇ ರೂಟಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಇಲ್ಲಾಂದರೆ ಕೇಳಿದ್ರೆ ನಾವು ಆ್ಯಕ್ಚುಲಿ ಇನ್ನೊಂದು ರೂಟ್ ನೋಡಿದ್ರಿ, ಕೊಯಂಬತ್ತೂರು ಹೈವೇ ಮೇಲೆ ಹೋಗೋಣ ಅಂತ. ಬಟ್ ಅದು ನಮ್ಮ ಮೈಸೂರು ಸ್ವಲ್ಪ ಕೆಲಸ ಇರೋದ್ರಿಂದ ಅದು ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಈಗ ಹೋಗ್ತಾ ಹೋಗ್ತಾ ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದಾಗ ಎಲ್ಲಿ ಬ್ರೇಕ್ಫಾಸ್ಟಿಗೆ ನಿಲ್ಲಿಸ್ತಾರೆ ಅಂತ ನೋಡೋಣ. ಹೋಗ್ತಾ ಹೋಗ್ತಾ ಹಾಗೆ ವೀಡಿಯೋ ಕವರ್ ಮಾಡ್ಕೊಂಡು ಹೋಗ್ತೀನಿ. ಈಗ ಹೆಬ್ಬಾಳದಲ್ಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡ್ರಿ. ಮೈಸೂರು ಹೆಬ್ಬಾಳಲ್ಲಿ, ಬೆಂಗಳೂರು ಹೆಬ್ಬಾಳಲ್ಲ ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ. ಆಲ್ಮೋಸ್ಟ್ ಈಗ ನಾನು ವಿಡಿಯೋ ಮಾಡೋದೇ ಮರ್ತೋಗ್ತಾ ಇದ್ದೀನಿ, ವ್ಲಾಗ್ ಮಾಡ್ತಾ ಇದ್ದೀನಿ ಅನ್ನೋದೇ ಮರ್ತೋಗ್ತಾ ಇದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. ಈಗ ಆಲ್ಮೋಸ್ಟ್ ನಿಯರ್ ಬೈ ಗುಂಡ್ಲುಪೇಟೆ ಹತ್ರ ಇದ್ದೀವಿ.
ಇಲ್ಲಿಂದ ನಾವು ಬಂಡೀಪುರ ಆಕ್ಚುಲಿ ಬೇರೆ ರೂಟ್ ತೋರಿಸ್ತಿತ್ತು, ನಾವು ಇಲ್ಲ ಬಂಡೀಪುರ್ ಮೇಲೆ ಹೋಗೋಣ ಅನ್ಕೊಂಡ್ರಿ. ಇದು ಕಂಪೇರ್ ಅಂದ್ರೆ ಬೇರೆ ರೂಟಿಗೆ ಕಂಪೇರ್ ಮಾಡಿದ್ರೆ ನೀವು ಬಂಡೀಪುರ್ ಮೇಲೆ ಗುರುವಾಯೂರ್ ಹೋಯ್ತು ಅಂತ ಕೇಳಿದ್ರೆ ಹತ್ರನೇ ಆಕ್ಚುಲಿ ಹೇಳ್ಬೇಕಂದ್ರೆ. ನಿಮ್ಗೆ ಇಲ್ಲಿ ಮೂರು ಡೈವರ್ಷನ್ ತೋರಿಸುತ್ತೆ. ಒಂದು ಬಂದು ಗುಂಡ್ಲುಪೇಟೆಯಿಂದನೇ ರೈಟ್ ತಗೊಂಡು ಹೋಗುವಂತ ರೂಟ್ ಒಂದು ತೋರಿಸುತ್ತೆ. ಆಮೇಲೆ ನಿಮ್ಗೆ ಬಂಡೀಪುರ್ ಮೇಲೆ ಮೇಲೆ ಕೂಡ ಹೋಗೋ ಒಂದು ಒಂದು ರೂಟ್ ತೋರಿಸುತ್ತೆ. ನೀವು ಬಂಡು ಬಂಡೀಪುರ್ ಮೇಲೆ ಹೋಗೋ ರೂಟ್ ಏನಂತ ಕೇಳಿದ್ರೆ ಒಂದು ಸೆವೆಂಟಿ ಕಿಲೋಮೀಟರ್ಸ್ ನಿಮ್ಗೆ ಕಡಿಮೆ ಆಗುತ್ತೆ ಗುಂಡ್ಲುಪೇಟೆಯಿಂದ ರೈಟ್ ತಗೊಂಡು ಹೋಗೋದಕ್ಕೂ ಬಂಡೀಪುರ್ ಮೇಲೆ ಹೋಗೋದಕ್ಕೂ. ಸೊ ಅದಕ್ಕೆ ನಾವು ಬಂಡೀಪುರ್ ಮೇಲೆ ಹೋಗೋಣ, ಮಗು ಕೂಡ ಏನಾದ್ರು ಅನಿಮಲ್ಸ್ ಕಂಡ್ರೆ ಖುಷಿ ಬೀಳುತ್ತೆ ಅಂತ ಹೇಳಿ ನಾವು ಬಂಡ ಬಂಡೀಪುರ್ ಮೇಲೆ ಹೋಗ್ತಾ ಇದೀವಿ. ಇನ್ನೇನೊಂದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಬಂಡೀಪುರ್ ರೀಚ್ ಆಗ್ತೀವಿ. ಬಿಸಿಲು ನನ್ಗೆ ಗೊತ್ತು, <laughs> ನಾವು ಸಫಾರಿಗೆ ಹೋದಾಗ್ಲೇ ನೋಡಿದೀವಿ, ಬಿಸಿಲಲ್ಲಿ ಯಾವ ಪ್ರಾಣಿಗಳು ರೋಡಲ್ಲಿ ಇರಲ್ಲ, ಎಲ್ಲ ತಾಚಿ ಮಾಡಿರ್ತವೆ ಅಂತ.
ಸಫಾರಿನೇ ಇಲ್ಲ ಈಗ.
ಈ ಸಫಾರಿ ಅಲ್ಲಪ್ಪ, ನಾವು ಭದ್ರಾ ಸಫಾರಿಗೆ ಹೋದಾಗ ನೋಡಿದೀವಲ್ಲ, ಆಲ್ಮೋಸ್ಟ್ ತಾಚಿ ಮಾಡಿರ್ತವೆ. ಈಗ ರೋಡಲ್ಲಿ ಯಾವ್ದು ಸಿಗಲ್ಲ. ಹೋಪ್ ಸೊ ಯಾವ್ದಾದ್ರು ಪ್ರಾಣಿಗಳು ಕಾಣಿಸಿದ್ರೆ ಅಂತ, because Bandipur ಮೇಲೆ ಹೋಗೋದೇ ಅದೊಂದು ಖುಷಿಗೆ ಏನಾದ್ರೂ ಕಾಣಿಸುತ್ತೆ ಅಂತ ನೋಡೋಣ. ಇನ್ನೂ ಏನೂ ಊಟಕ್ಕೆ ನಿಲ್ಸಿಲ್ಲ, ಬ್ರೇಕ್ಫಾಸ್ಟ್ ಅಂತೂ ಆಯ್ತು. ಅದನ್ನೇ ಹೇಳ್ದಲ್ಲ, ಬ್ರೇಕ್ಫಾಸ್ಟ್ಗೂ ಕೂಡ ನಾವು ಬ್ರೇಕ್ಫಾಸ್ಟ್ ಮಾಡಿದ್ರೆ ವ್ಲಾಗ್ ಮಾಡೋದು ಮರ್ತ್ಬಿಟ್ಟೆ. ಅದೇನೋ ಒಂದು ಖುಷಿ ಇದೆ ಅಂತ ಹೇಳ್ತಾರಲ್ಲ, ಆ ಖುಷಿಲಿ ನಾನು ವ್ಲಾಗ್ ಮಾಡೋದೇ ಮರ್ತೋಗ್ಬಿಡ್ತಾ ಇದ್ದೀನಿ. ಏನೋ ವ್ಲಾಗ್ ಮಾಡ್ತಾ ಇದ್ದೀನಿ ಅನ್ನೋದೇ ಮರ್ತೋಗ್ಬಿಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ನಿಲ್ಸಿದಾಗ ವ್ಲಾಗ್ ಮಾಡ್ಕೊಳ್ಳಿಲ್ಲ. ಸೊ ಮುಂದಕ್ಕೆ ನೆಕ್ಸ್ಟ್ ಎಲ್ಲಾದ್ರೂ ಊಟಕ್ಕೆ ಬಿಟ್ಟಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸುಪ್ರೀತ್ ಅವರು ನಾವಿಲ್ಲಿಂದ ನಮಗೆ ಈ ರೂಟಲ್ಲಿ ಗುರುವಾಯೂರ್ ರೀಚ್ ಆಗೋದೇ ರಾತ್ರಿ ಹತ್ತು ಗಂಟೆ ತೋರಿಸ್ತಿದೆ, ಸಿಂಗಲ್ ರೋಡು. ಡೋನೋ ಅಂದರೆ ನಾವು ರೂಮ್ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಇವತ್ತಿಂದ ಇವತ್ತಿಗೆ ರೂಮ್ ಬುಕ್ ಮಾಡ್ಕೊಂಡ್ರಿ, ಹೋಗೋದೇ ಹತ್ತು ಗಂಟೆ ಆಗುತ್ತೆ. ಇವತ್ತು ಇವತ್ತಿನ ಡೇಗೆ ಬುಕ್ ಮಾಡಿರೋ ಕಾಸ್ಟ್ ಎಲ್ಲನೂ ವೇಸ್ಟು, ಯಾಕಂದರೆ ನಾವು ಹೋಗೋದೇ ಹತ್ತು ಗಂಟೆ ಆಗುತ್ತೆ. ಏನು ಪೇ ಮಾಡಿದ್ರು ಏನು ಪ್ರಯೋಜನ, it's waste of money. But ರಾತ್ರಿ ಅಷ್ಟೊತ್ತಲ್ಲಿ ಹೋಗಿ ಅಲ್ಲಿ ರೂಮ್ ಹುಡುಕಿ ಬುಕ್ ಮಾಡೋದು ಆಗ್ತಿರ್ಲಿಲ್ಲ ನಮಗೆ. ಸೊ ಅದಕ್ಕೋಸ್ಕರ ವೀಕ್ ಡೇನೆ, ಬಟ್ ವೀಕೆಂಡ್ ಅಲ್ಲ, ಬಟ್ ಆದ್ರೂ ರಿಸ್ಕ್ ಬೇಡ ಅಂತ ಹೇಳಿ ರೂಮ್ ಬುಕ್ ಮಾಡ್ಕೊಂಡ್ಬಿಟ್ಟಿದೀವಿ. ಹೋದ ತಕ್ಷಣ ರೆಸ್ಟ್ ಮಾಡ್ಬೋದು, ಸುಮ್ಮನೆ ರಿಸ್ಕ್ ಬೇಡ ಅಂತ. ಹೋದ್ಮೇಲೆ ರೂಮ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಅಂಡ್ ವಯಾ ಬಂಡೀಪುರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಏನಾದ್ರು ಅನಿಮಲ್ಸ್ ಅನಿಮಲ್ಸ್ ಸಿಕ್ತು ಅಂತ ಕೇಳಿದ್ರೆ ಫಾರ್ ಶ್ಯೂರ್ ಅದನ್ನು ಕವರ್ ಮಾಡ್ತೀನಿ. ಓಕೆ, ನಮಗೆ ಡಿಯರ್ಸ್ ಅಷ್ಟೇ ಸ್ಪಾಟ್ ಆಗಿದ್ದು, ಅಟ್ಲೀಸ್ಟ್ ಅದಾದರೂ ಕಾಣಿಸ್ತು. ಎಲ್ಲ ಈಗಲೇ ಒಣಗೋಗಿದೆ. ನಡಿಮ, ಜಾಸ್ತಿ ಹೊತ್ತು ನಿಲ್ಲಿಸ್ಬೇಡ. ಎಲ್ಲ ಈಗಲೇ ಒಣಗೋಗಿದೆ, ಏನೂ ಇಲ್ಲ. ಇನ್ನು ಸಮ್ಮರ್ ಹೇಗಿರುತ್ತೋ ಏನೋ ಅನ್ನೋದೇ ಭಯ ಶುರು ಆಗ್ಬಿಟ್ಟಿದೆ ನಮಗೆ.
ಬಾಯ್ ಡೀರ್ ಅಂತ.
ಆಲ್ಮೋಸ್ಟ್ ಅಲ್ಲಿ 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 ಬಂದವರು ಸಿಗರೇಟ್ ಸ್ಮೋಕ್ ಮಾಡಿ ಅಲ್ಲಿ ಇಲ್ಲಿ ಎಸಿತಾರೆ ಅಂತಾನೆ ಅರ್ಧಕ್ಕರ್ಧ ಎಲ್ಲ ಸುಟ್ಟು ಹಾಕ್ಬಿಟ್ಟಿದ್ದಾರೆ.
ಹಾ,
ಅವರೇ ಬಿ ಒಣಗೋಗಿರೋ ಎಲೆಗಳು ಏನ್ ಕಾಣಿಸುತ್ತೋ ಅಲ್ಲೇ ಗುಡ್ಡೆ ಮಾಡಿ ಗುಡ್ಡೆ ಮಾಡಿ ಸುಟ್ಟು ಹಾಕ್ಬಿಟ್ಟಿದ್ದಾರೆ.
ಕೋಕೋ ಫಾರೆಸ್ಟ್ ಅಲ್ಲಿ ಯಾವ್ದು ಕೋಕೋ?
ಅಲ್ಲಿ
ರೋಡಲ್ಲೇ ಇದೆ.
ನೋಡಲ್ಲಿ, ಇಲ್ಲಿ ಡೀರ್.
ಒಂದ್ ರಿಕ್ವೆಸ್ಟ್ ಏನು ಅಂತ ಕೇಳಿದ್ರೆ, ಯಾರು ಏನು ತಿನ್ನಕ್ ಕೊಡಬೇಡಿ ಅವಕ್ಕೆ. ಗೊತ್ತು, ನೋಡಿದ್ರೆ ಬಾಳೆಹಣ್ಣು ಫ್ರೂಟ್ಸ್ ಏನಾದ್ರು ಕೊಡ್ಬೋದು ಅಂತ, ಬಟ್ ಬೇಡ, ಅದು ಹ್ಯಾಬಿಟೇಟೇ ಬೇರೆ ಇರುತ್ತೆ, ಅದಕ್ಕೆ ದಯವಿಟ್ಟು ಏನು ಕೊಡಬೇಡಿ. ಬೇಡಮ್ಮ. ಎಷ್ಟು ಚೆನ್ನಾಗಿ ನೋಡ್ತಾ ಇದೆ. ಚಲೋ
ಬಾಯ್ ಬಾಯ್ ಮಾಡ್ಬಿಡು ಚರಿ.
ಬಾಯ್
ಚಲೋ ಚಲೋ, ನೀವು ಗಾಡಿ ಸ್ಟಾಪ್ ಮಾಡಬಾರ್ದು ಹಿಂಗೆ.
ಅಲ್ಲಿ ಹಿಂದೆ ಬಾ, ಬಸ್ ಬರ್ತದೆ.
ಇಲ್ಲ.
ಬಾಯ್ ಇಲ್ಲಿ ಅಂತ
ಅಲ್ಲೋಡಲ್ಲಿ ವೈಟ್ ಕಲರ್,
ಇಲ್ಲಿ
ಅದಕ್ಕೇನು ಅಂತಾರೆ ಬೇರೆ.
ಹಾ ಅದಕ್ಕೇನು ಅಂತಾರೆ. ಸಿ ಅಲ್ಲೊಂದು
ಮಂಕಿ.
ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಅಲ್ಲಿ ನೋಡಲ್ಲಿ ಮರದ ಹತ್ರ ನೋಡಲ್ಲಿ ಕಾಣಿಸ್ತಾ ಮಂಕಿ?
ಓಡ್ ಬಂತು ಅಲ್ಲೋಡು, ಎಷ್ಟೊಂದು ಬಂತು ನೋಡಮ್ಮ.
ಹ್ಮ್
ಹ್ಮ್ ಗುಡ್ ಬಾಯ್. ಅಲ್ಲೊಂದು ಡಿಯರ್ ಎಲ್ಲ ಇದೆ ನೋಡು ಅಲ್ಲಿ.
ಎಲ್ಲಿ ಎಲ್ಲಿ ಡೀಲು?
<laughs> ಇದು ನಮ್ ನಾಡ್ ಮಂಕಿ, ಅದು ಕಾಡ್ ಮಂಕಿ. <laughs> ಚಿಕ್ಕ ಪಾಪ ನೋಡಲ್ಲಿ, ಮಂಕಿ ಚಿಕ್ಕ ಪಾಪ ಹಿಡ್ಕೊ ತಪ್ಕೊಂಡಿದೆ, ಹಗ್ಗಿ ಮಾಡ್ಕೊಂಡಿದೆ, ಕಾಣಿಸ್ತಾ?
ಹ್ಮ್ ಹ್ಮ್
ಹ್ಮ್ ಮಂಕಿದು ಪಾಪು ಅದು.
ನಂಗೂ ಆಟ ಬೇಕು ನಂಗೆ.
ಓಹೋ,
ಚಿಕ್ಕ ಪಾಪು ಮಂಕಿ ನಂಗೆ ಬೇಕು ನಂಗೆ.
ಹಾ ಹಾ ಓ ಚಿಕ್ಕ ಪಾಪ ಮಂಕಿ ಆಟ ಆಡಕ್ ಬೇಕಾ?
ಹ್ಮ್
ಓ ಅಷ್ಟೇ, ಅದ್ರ ಮಮ್ಮಿ ಕಚ್ಬಿಡುತ್ತೆ ನಿನ್ಗೆ. ಹಂಗೆಲ್ಲ ಆಟ ಆಡಕ್ಕೆಲ್ಲ ತಗೋಬಾರ್ದು ಕಂದ, ಅದೆಲ್ಲ ಅನಿಮಲ್ಸ್ ಹರ್ಟ್ ಮಾಡಬಾರ್ದು ಹಂಗೆ.
ಬೇಕು ಬೇಕು.
ಇಲ್ಲಿ ನೋಡಿ ಹೆಂಗ್ ಮಳೆ ಬರ್ತೈತೆ ಅಂತ. ನಮ್ಗೆ ಗುಂಡ್ಲುಪೇಟೆ ಹತ್ರನೇ ಮಳೆ ಬರ್ತಾ ಇತ್ತು, ಇಲ್ಲಿ ಮಳೆ ಶುರು ಆಯ್ತು. ಸಖತ್ತಾಗಿದೆ ಮಾತ್ರ ವ್ಯೂ. ಅಂದ್ರೆ ಅಂದ್ರೆ ಊಟಿ ಎಲ್ಲೋ ಇದೆ, ಬಟ್ ಇಲ್ಲೇ ನಮ್ಗೆ ಊಟಿ ಫೀಲ್ ಕೊಡ್ತಾ ಇದೆ ಅಲ್ವಾ? ಎಷ್ಟ್ ಚೆನ್ನಾಗಿದೆ ನೋಡು ಕ್ಲೈಮೇಟ್. ಬಟ್ ಎಲ್ಲ ಯಾಕೆ ಹಿಂಗ್ ಒಣಗೋಗಿದೆ, ಇಷ್ಟ್ ಚಳಿ ಇದೆ.
ಮಳೆ ಬಂದು ತುಂಬಾ ದಿನ ಆಯ್ತು.
ಮಳೆನೂ ಅಂದ್ರೆ ಇಲ್ಲಿ ಬರ್ತಾರ ನೋಡ್ರೆ ಅವಾಗವಾಗ ಮಳೆ ಬರುತ್ತೆ ಅನ್ಸುತ್ತೆ, ಬಟ್ ಇದ್ರು ಎಲ್ಲ ಹೆಂಗ್ ಒಣಗೋಗ್ಬಿಟ್ಟಿದೆ
ಈ ತರ ಮಳೆ ಬಂದ್ರೆ, ಜಸ್ಟ್ ತುಂತುರು ಮಳೆ ಬಂದ್ರೆ ಏನು ಆಗಲ್ಲ, ಪ್ರಯೋಜನ ಇಲ್ಲ ಅದು. ಭೂಮಿ ಒಣಗಿರೋ ಭೂಮಿಗೆ ನೀರು ಕುಡಿದ ಮೇಲೆ ಚೆನ್ನಾಗಿ ಗಿಡ ಬೆಳೆಯೋದು.
ನೋಡು. ಚಳಿ ಎಷ್ಟು ಚಳಿ ಎಷ್ಟೊಂದಿದೆ.
ಆ ಹೂವು ತಿನ್ನ ಮಂಕಿ.
ಹಾ, ಮಂಕಿ ಬೋವತಿನ್ನ
ಆ ಬುವ ತಿನ್ನ. We sight the elephant.
ಏನದು?
<laughs> ಚಿಕ್ಕ ಮರಿ ಇನ್ನು <laughs>
ಅಲ್ಲೇ ನೋಡ್ಬೇಕು.
ರೋಡ್ ಸೈಡಲ್ಲೇ ಕಾಣಿಸ್ತಾ ಬಂ ಇತ್ತು. ನೈಸ್. ಜಾಸ್ತಿ ಹೊತ್ತು ನಿಲ್ಲಿಸ್ಬೇಡಿ, ನಡೀರಿ ನಡೀರಿ ನಡೀರಿ. ಎನಫ್ ನೋಡ್ತಿದ್ದೆ, ತಲೆ ಅಲ್ಲಾಡಿಸ್ತಾ ಇರೋದು ಅದು.
ಬಾಯ್ ಬಾಯ್
ಬಾಯ್
ಮಾಡು. ಅಲ್ಲೋಗಿ ನಿಂತ್ಕೊಂಡು ನೋಡು ಪೀಕಾಕ್ ಇದ್ರಲ್ಲಿ.
ತ್ರೀ ಫೋರ್ ಪಿಕಾಕ್ಸ್ ಇತ್ತು. ಅಲ್ಲೊಂದು ಕಾಣ್ತಾ ಇದೆ ದೂರದಲ್ಲಿ, ಬಟ್ ಗರಿ ಇರೋದೊಂದು ಕೆಳಗಡೆ ಇತ್ತು, ತುಂಬಾ ಚೆನ್ನಾಗಿತ್ತು.
monkey.
Karnataka ದಾಟಿ.
Bye monkey.
ಇದು ಟಿ ಎನ್ Animals. ಇವಾಗ <laughs> ನಮ್ ಕರ್ನಾಟಕ ಆಯ್ತು. This is Tamil Nadu border.
Monkey, bye monkey.
ಇವಾಗ ಇನ್ನೇನ್ ಸಿಗುತ್ತೋ ಅದೆಲ್ಲ ಎಲ್ಲ ಅನಿಮಲ್ಸ್ ತಮಿಳಲ್ಲಿ ಮಾತಾಡುತ್ತೆ.
ಹಾ, ಇಷ್ಟೊತ್ತವರೆಗೂ ನಾವು ಕನ್ನಡ ಅರ್ಥ ಆಯ್ತಿತ್ತು.
ಕನ್ನಡ ಅರ್ಥ ಆಗ್ತಾ ಇತ್ತು, ಇವಾಗೆಲ್ಲ ಅರ್ಥ ಆಗಲ್ಲ, ಎಲ್ಲ ತಮಿಳ್ ಅರ್ಥ ಆಗುತ್ತೆ.
ಇನ್ನು ನೆಕ್ಸ್ಟ್ ಟೈಮ್ ಹೇಳಿದ್ರೆ ಕನ್ನಡ ಅರ್ಥ ಆಗಲ್ಲ.
ಈಗ ತಮಿಳ್ನಾಡು ಚೆಕ್ ಪೋಸ್ಟ್. ಹಾ, ಇಲ್ಲಿ ನೋಡು ಪಿಕಾಕ್ಸು. ಸ್ಲೋನೇ ಮಾಡಲ್ಲಲ್ಲ ಪಪ್ಪ ನೀನು, ಫಾಸ್ಟಾಗಿ ಬರ್ತೀಯಾ. ಮೂರ್ನಾಲ್ಕು ಪಿಕಾಕ್ ಅಲ್ಲೇ ಇದೆ.
ನೋಡಿ ಚರಿ ಫ್ರೆಂಡ್ ಹೆಂಗ್ ಕೂತ್ಕೊಂಡೈತೆ.
ಸರಿ ನೋಡು ನಿನ್ನ ಫ್ರೆಂಡು, ಹಾಯ್ ಮಾಡು.
ಎಲ್ಲಿ
ಹಾಯ್ ಏನು?
ಕೊಟ್ಬಿಡು ಜಾಕಿನೇ,
ಏಯ್ ಬೇಡ ಮನೆ ಕಚ್ಚಿಬಿಡುತ್ತೆ ಪಪ್ಪ ಇಲ್ದಂಗೆ ಕೇಳ್ತ.
ಫೋನ್ ಆಫ್ ಮಾಡು.
ಸುಪ್ರೀತಾ ಇನ್ನೊಂದು ತೋರಿಸು ಅಂತ ಇದ್ದಲ್ಲ ಮಮ್ಮಿನ. ಎಲ್ ಮಗನೆ ಕೊಂಬಿರೋದು?
ಅಲ್ಲಿ
ಈಗ ತಾನೇ ನೋಡ್ದೆ ನಾನು ಅದನ್ನ.
ಹೌದು, ನಾನು ನೋಡಿದೆ ಆ್ಯಕ್ಚುಲಿ, ಮುಂದೆ ಕೊಟ್ಟೋಯ್ತು.
ಅಲ್ಲಿ ಡೀರ್ ನೋಡು
ಕಾಣಿಸ್ತಾ ನೋಡಿ ಎಷ್ಟು ಚೆನ್ನಾಗಿ ನೋಡ್ತು peacock deer. Hey peacock, hi. ಗರಿ ಬಿಚ್ಚಮ್ಮ.
ಅಲ್ಲಿ ಅಮ್ಮ ಅಲ್ಲಿ ಪಪ್ಪ
ಏ
ಏನಿದೆ ಚರಿ ಅಲ್ಲಿ?
ಸರಿ, ಏನಿದೆ
ಪಿಕಾಕ್
ಪೀಕಾಕ್ ಹಿಂದೆ ಏನಿದೆ?
ಪಿಕಾಕ್? ಪಿಕಾಕ್ ಹಿಂದೆ ಏನಿದೆ?
ದಿಲ್.
Good boy. ಪಿಕಾಕ್ಗಳನ್ನ ರೋಡಲ್ಲಿ ನೋಡಿದೀರಾ? ಇಲ್ಲಿ ನೋಡಿ ಎಷ್ಟಿದಾವೆ. ಇಲ್ಲಿ ಬಂದಾಗ ನಮ್ಗೆ ಯಾವಾಗಲೂ ಈ ಈ ಈ ಸ್ಮಾಲ್ ಒಂದು ಹಳ್ಳ ಹರಿಯತ್ತೆ, ನೀರು ಹರಿಯತ್ತೆ. ಇಲ್ಲಿ ನಮ್ಗೆ ಯಾವಾಗಲೂ ಅನಿಮಲ್ಸ್ ಅಂದರೆ ಆನೆ ಸೈಟ್ ಆಗುತ್ತೆ, ನೋಡೋಕ್ಕೆ ಒಂದು ಖುಷಿ. ಇದು actually Tamil Tamil Nadu border cross ಆದಮೇಲೆ ಬರೋದು. ಮುಂದೆ ಹೋಗು ಪಾಪ.
ಅಲ್ಲಿ ಎದುರುಗಡೆ ಹಾಲು ನಡಿ ಅಂತ ಹೇಳ್ತಾನೆ.
ಅಲ್ಲೋಡಲ್ಲಿ ಹೆಂಗ್ ಡ್ಯಾನ್ಸ್ ಆಡ್ತಾ ಇದೆ ಚರಿ, ಹಾ ಅಲ್ವಾ?
ಕಲ್ಲುಗಳು ಜೋಡಿಸ್ಬಿಟ್ಟಾರೆ ಎಲ್ಲ.
ಓಕೆ ಗೈಸ್, ಈಗ ನಾವು ನೀಲಗಿರೀಸ್ ಹತ್ರ ಇದ್ದೀವಿ. ಆ, ಚೆನ್ನಾಗಿದೆ ವೆದರ್ ಮಾತ್ರ ಸಕ್ಕತ್ತಾಗಿದೆ. ಎಷ್ಟು ಕೋಲ್ಡ್ ಇದೆ ಅಂದ್ರೆ ಮಸ್ತಾಗಿದೆ ಮಾತ್ರ ವೆದರ್. ನೋಡಿ ಎಷ್ಟು ಚಳಿ ಇದೆ ಗೊತ್ತಾ? ಅಂದ್ರೆ ಎಲ್ರೂ ಏನೋ ಐಸ್ ಬೀಳ್ತಾ ಇದೆ ಊಟಿಯಲ್ಲಿ ಹಾಗೆ ಹೀಗೆ ಅಂದ್ರು, ಏನೂ ಇಲ್ಲ, ಯಾವ ಐಸು ಇಲ್ಲ, ಏನೂ ಇಲ್ಲ, ಬಿಸಿಲಿದೆ. ಅಂದ್ರೆ ಬಿಸಿಲಿದ್ರು ಕೂಡ ಊಟಿ ವೆದರ್ ಹೇಗೆ ಅಂತ ಕೇಳಿ ಚಳಿ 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 ಅನ್ಸುತ್ತಲ್ಲ, ಹಾಗೆ ಇದೆ. ಸನ್ಸೆಟ್ ಟೈಮು, ವೆದರ್ ಮಾತ್ರ ಸಕ್ಕತ್ತಾಗಿದೆ. ಏನ್ ಸಕ್ಕತ್ತಾಗಿ ಕಾಣಿಸುತ್ತೆ, ಸುತ್ತ ಟೀ ಗಾರ್ಡನ್ಸೇ.
ಈ ಕ್ಯಾಮ್ರಾ ಹಿಂದಕ್ಕೆ ಹಾಕಿ
ನಾವು ಕೂಡ ಮನೆಗೆ ಚಾಕ್ಲೇಟ್ಸು, ಟೀ ಪೌಡರ್ ತಗೊಂಡ್ವಿ. ಇನ್ಮೇಲೆ ಕಾಫಿ ಬಿಟ್ಟು ಟೀ ಕುಡಿಯೋಣ ಅಂತ ಅನ್ಕೊಂಡಿದೀವಿ.
ಮಸ್ತಾಗಿದೆ ಮಾತ್ರ ವ್ಯೂ. ನಮ್ಮ ಹಳೆ ಕಾರ್ ಕ್ಯಾಮ್ರಿ, ಕ್ಯಾಮ್ರಿ ನೋಡ್ತಾ ಇದ್ರೆ ನಮ್ಗೆ ಹಳೆ ಕಾರ್ ನೆನಪಾಗುತ್ತೆ.
ಎಲ್ಲಿ ಬಾ ಚಕ್ ಚಕ್ ಎಲ್ಲಿದೆ?
ಚಾಕ್ಲೇಟ್ ತಿನ್ಬಾರ್ದು ಪಾಪು. ಫೋಟೋ ಶೂಟಿಗೆ ಮಾತ್ರ ಒಳ್ಳೆ ಪ್ಲೇಸ್ ಇವೆಲ್ಲಾನು. ನನ್ ನನ್ ಕ್ಯಾಮ್ರಾ ತೆಗಿತೀನಿ ವಿಡಿಯೋ ಮಾಡಕ್ಕೆ ಅಂತಾನೆ ಆಯ್ತಾ, ಗಾಡಿ ಅವಾಗ್ಲೇ ಮೂವ್ ಮಾಡ್ತಾನೆ ಸುಪ್ರೀತು. ಅರೆ ಲೊಕೇಶನ್ ಮಾತ್ರ ಸಕ್ಕದಾಗಿದೆ ನೋಡಿ. ಜರ್ನಿ ಅಂದ್ರೆ ಹೀಗಿರ್ಬೇಕು. ನಮ್ಗೇನಂತ ಕೇಳಿದ್ರೆ ಅನಿಮಲ್ಸು ನೋಡಿದ್ವಿ, ಒಳ್ಳೆ ನೀಲಗಿರಿ ಇದು ಕೂಡ ನೋಡಿದ್ವಿ, ಟೀ ಗಾರ್ಡನ್ ಕೂಡ ನೋಡಿದ್ವಿ. ಬಟ್ ನಮಗೆ ಟೈಮ್ ಆಗೋಗಿದೆ. ನಾವ್ ಇನ್ನೂ ಇಲ್ಲೆಲ್ಲ ನಿಲ್ಸಿ ಫೋಟೋ ಶೂಟ್ ಮಾಡಿಸ್ಕೊಂಡು ಹೋಗ್ತಾ ಇತ್ತು ಅಂತ ಕೇಳಿದ್ರೆ ಟೈಮ್ ಆಗೋಗುತ್ತೆ. ಆಲ್ಮೋಸ್ಟ್ ನೈಟ್ ಘಾಟ್ ಸೆಕ್ಷನ್ ಆಗಲ್ಲ, ಬೇಗ ಹೋಗ್ಬೇಕು.
ನಾವೆಲ್ಲೋಗ
ಎಲ್ಲೋಗ? ಕೃಷ್ಣ ಮಾಮಿ ನೋಡಕ್ ಹೋಗ. ಯಾವ ಮಾಮಿ?
ಕಿಶನ್ ಮಮ್ಮಿ.
ಹಾ, ಸದ್ಯಕ್ಕೆ
ದುಬೈ ಥರ ಜಿಗಿ ಚಿಕ್ಕ ಲೈಟ್.
ಕೇರಳದಲ್ಲೆಲ್ಲ ಆಕ್ಚುಲಿ ಹಂಗೆ ತಾನೆ. ಹ್ಮ್ ಸುಪ್ರೀತ್ಗೆ ದುಬೈ ತರ ಕಾಣಿಸ್ತಾ ಇದೆ ಅಂತೆ. ಸದ್ಯಕ್ಕೆ ಕೇರಳಕ್ಕೆ ರೀಚ್ ಆಗಿದೀವಿ. ಇನ್ನು ಇಲ್ಲಿಂದ ಆಲ್ಮೋಸ್ಟ್ ಇನ್ನು ಹಂಡ್ರೆಡ್ ಕಿಲೋಮೀಟರ್ಸ್ ಇದೆಯಾ?
ಹಾಂ, ಗಂಟೆಗೆ ಮುನ್ನೂರ ಮೂವತ್ತು ಕಿಲೋಮೀಟ್ರ್ ಹೋಗ್ಬೋದು ನೋಡಪ್ಪ.
<laughs> ಇಲ್ಲಿ ಒಂದ್ ಗಂಟೆಗೆ ಮೂವತ್ತು ಕಿಲೋಮೀಟರ್ ತೋರಿಸ್ತಾ ಇದೆ. ಆ, ನಾವು ಒನ್ ಅವರಲ್ಲಿ ಅದೇ ಒನ್ ಫಿಫ್ಟಿ ಕಿಲೋಮೀಟರ್ಸ್ನ ಒಂದೂವರೆ ಅವರಲ್ಲಿ, ಅಂದ್ರೆ ಬೆಂಗಳೂರು ಟು ಮೈಸೂರು ರೋಡು ಒಂದೂವರೆ ಅವರಲ್ಲಿ ಮುಗಿಸ್ತೀವಿ.
ಇನ್ನು ಹಂಡ್ರೆಡ್ ಕಿಲೋಮೀಟ್ರ್ ಹೋಗ್ಬೇಕು.
ಇಲ್ಲಿ ಮೂ ಒಂದ್ ಗಂಟೆಗೆ ಬರೇ ಮೂರ ಮೂವತ್ತು ಕಿಲೋಮೀಟರು. ನಮ್ಗೀಗ ಇನ್ನೂ ನೂರು ಕಿಲೋಮೀಟರ್ ಇದೆ ಇಲ್ಲಿಂದ ಅಲ್ಲಿಗೆ ರೀಚ್ ಆಗಕ್ಕೆ.
ಲಾಟ್ರಿ ಟಿಕೆಟ್
<laughs> ಸುಪ್ರೀತ್ ಅವ್ರಿಗೆ
ಅಲ್ಲಿ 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 ಅಲ್ಲಿ
ಏನ್ ತಗೋಬೇಕು ಅಂತಿದ್ದೀರಿ ಸುಪ್ರೀತ್ ಅವರೇ?
ಒಂದು ಐದು ಸಾವಿರ ಲಾಟ್ರಿ ಟಿಕೆಟ್ ತಗೊಳ್ಬೇಕು.
ಐದ್ ಸಾವಿರ ಯಾಕೆ?
ಯಾವ್ದಾರು ಒಂದು ಬರ್ತದಲ್ಲ.
ಏನ್ ಮಾಡ್ಬೇಕು ಅಂತ ಲಾಟ್ರಿ ಟಿಕೆಟ್ ತಗೊಂಡು?
ಲ್ಯಾಟ್ರಿ ಲ್ಯಾಟ್ರಿ ಅಬ್ಬಾಬಾ ಲ್ಯಾಟ್ರಿ
<laughs> ನಿಜ ಹೊಡಿಯತ್ತೆ ಅಂತೀರಾ? ಹಾ,
ಲಕ್.
ಆಕ್ಚುಲಿ ಕ್ಯಾಲಿಕಟ್ ಘಾಟ್ ತೋರಿಸ್ಬೇಕಾಗಿತ್ತು ನಿಮ್ಗೆ, ಎಷ್ಟು ಚೆನ್ನಾಗಿತ್ತು ಅಂತ ಕೇಳಿ.
ಬರ್ರೇ ಸಿಟಿ ರೋಡ್
ಮಸ್ತಾಗಿತ್ತು ಘಾಟ್ ಸೆಕ್ಷನ್ ಮಾತ್ರ. ಮೇಂಟೈನ್ ಮಾಡಿದ್ರೆ ಹಂಗೆ ಮೇಂಟೈನ್ ಮಾಡಬೇಕು ಕ್ಯಾಲಿ ಘಾಟ್ ಸೆಕ್ಷನ್ ಅಂತ. ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂದ್ರೆ ಕೇರಳದವರು, ವೆರಿ ಗುಡ್. ಅಂದ್ರೆ ಒಂದು ಕಡೆ ಹಂಪು ಅದು ಇದು ಅನ್ನೋ ತರ ಇಲ್ಲ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಂಗಂತೂ ಸಖತ್ ಇಷ್ಟ ಆಯ್ತು. ಎಷ್ಟು ಫಾಸ್ಟ್ ಆಗಿ ಬಂದ್ರಿ ಅಂತ ಕೇಳಿದ್ರೆ ಘಾಟ್ ಸೆಕ್ಷನ್. ನಾವೇನ್ ಅನ್ಕೊಂಡ್ರೆ ಬೆಳಕಿರ್ಬೇಕಾದ್ರೆ ಘಾಟ್ ಸೆಕ್ಷನ್ ಹೋಗ್ಬಿಡೋಣ, ನೈಟ್ ಡ್ರೈವ್. ಸುಪ್ರೀತ್ ಅವ್ರು ಮುಂಚೆ ಶಬರಿಮಲೆಗೆ ಹೋಗ್ಬೇಕಾದ್ರೆ ಹೋಗಿದಾರಲ್ವಾ, ನೈಟ್ ಡ್ರೈವ್ ಸಖತ್ ಕಷ್ಟ, ರೋಡ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೇನೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೆಳಕಿರ್ಬೇಕಾದ್ರೆ ಕ್ರಾಸ್ ಮಾಡೋಣ ಅನ್ಕೊಂಡ್ರಿ. ಬಟ್ ಇವಾಗ ತಾರೆಲ್ಲ ಹಾಕಿ ರೋಡೆಲ್ಲ ರೆಡಿ ಮಾಡಿ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ನಂಗೆ ಸಖತ್ ಇಷ್ಟ ಆಯ್ತು. ಆದ್ರೆ ಎಲ್ಲರೂ ನಿಲ್ಸೋಣ ಅಂತ ಅನ್ಕೊಂಡ್ರೆ ಹ್ಮ್ ಎಲ್ಲರೂ ನಿಲ್ಸೋಣ ಅಂತ ಅನ್ಕೊಂಡ್ರೆ ನೈಟ್ ಆಗ್ಬಿಟ್ಟು ಲೇಟ್ ಆಗೋಗುತ್ತೆ, ಇನ್ನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮಗು ಬೇರೆ ಇದೆ, ಆದಷ್ಟು ಬೇಗ ರೂಮ್ಗೆ ಹೋಗಿ ರೆಸ್ಟ್ ಮಾಡಬೇಕು.
ಹೊಡಿದ ಟೀ ಹ್ಞೂ ಟೀ ಟೀ
ಬೆಳಗ್ಗೆಯಿಂದ ಡ್ರೈವ್ ಮಾಡಿದ್ದ ಮಾಡ್ತಾನೇ ಇದ್ದೀವಿ. ರೆಸ್ಟ್ ಮಾಡಿ ಆಮೇಲೆ ನಾಳೆ ಬೆಳಗ್ಗೆ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಪ್ಲೇಸ್ ನೋಡಿಟ್ಟಿದ್ದೀವಿ ಗುರುವಾಯೂರ್ ಹತ್ರ. ತುಂಬ ದಿನದಿಂದ ವೇಟ್ ವೇಟ್ ಮಾಡ್ತಾ ಇದ್ರಿ ಅದಕ್ಕೆ ಹೋಗ್ಬೇಕಂತ. ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತೋರಿಸ್ತೀನಿ ನಾಳೆ ಬೆಳಗ್ಗೆ ಯಾವುದು ಅದು ಅಂತ. ನೀವು ಈ ಕಡೆ ಸೈಡ್ ಬಂದಾಗ ಆ ಪ್ಲೇಸ್ನ ವಿಸಿಟ್ ಮಾಡಿ, ಮರಿಬೇಡಿ. ಈಗ ಒಂದು ಕಾಮಿಡಿ ಆಯಿತು. ಕೇರಳಗೆ ನಾವು ಎಂಟ್ರ್ ಆದ್ವಾ, ಇನ್ನೊಂದು ನಾನು ಆಗಲೇ ಹೇಳ್ದಂಗೆ ಒಂದು ಸೆವೆಂಟಿ ಏಯ್ಟಿ ಕಿಲೋಮೀಟರ್ಸ್ ಇದೆಯಾ ನಾವು ಗುರುವಾಯೂರ್ ರೀಚ್ ಆಗೋದಕ್ಕೆ. ಊಟಕ್ಕೆ ನಾವು ಏನು ಮಾಡಿದ್ರಿ, ಗುರುವಾಯೂರ್ ರೀಚ್ ಆಗೋ ಅಷ್ಟರಲ್ಲಿ ಅಲ್ಲಿ ಟೆನ್ ಓ ಕ್ಲಾಕ್ ತೋರಿಸ್ತಿತ್ತು ನಮಗೆ. ಕ್ಲೋಸ್ ಆಗಿಬಿಟ್ರೆ ಏನು ಮಾಡೋದು, ಅಲ್ಲಿ ಹೋಟೆಲ್ಸ್ ಇರುತ್ತೋ ಇರಲ್ವೋ ನಮಗೆ ರೆಸ್ಟೋರೆಂಟ್ಸು.
ಎಲ್ಲ ಲಾರಿ ಇದೆ, ಎಲ್ಲ ಲಾರಿ ಇದೆ.
ಇಲ್ಲೇ ಎಲ್ಲಾದರೂ ಆನ್ the way ತುಂಬ ತುಂಬ ಹೋಟೆಲ್ಸ್ ಸಿಕ್ತು. ಅಂದರೆ ಎಲ್ಲ ಚೆನ್ನ ಚೆನ್ನಾಗಿರೋ ಹೋಟೆಲ್ಸೇನೆ, ಇಲ್ಲ ಅಂತ ಅಲ್ಲ. ನೋಡಿ ಕೇಳ್ಕೊಳ್ಳೋಣ, ಇಲ್ಲೇ ಸಿಕ್ಕಿದ್ರೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ಒಂದು ಕಡೆನೂ ನಿಮಗೆ ವೆಜ್ ರೆಸ್ಟೋರೆಂಟ್ಸ್ ಇಲ್ಲ, ಒಂದು ಏನೂ ವೆಜ್ ಸಿಗ್ತಾ ಇಲ್ಲ. ಯಾರು ನಮಗೆ ಗುರು ಏನೂ ಬೇಡ, ನೀನ್ ಜಸ್ಟ್ ಕರ್ಡ್ ರೈಸ್ ಕೊಟ್ಟರು ಸಾಕು ನಮಗೆ, ನಾವು ಕರ್ಡ್ ರೈಸ್ ತಿನ್ಕೊಬಿಡ್ತೀವಿ ಅಂತ ಅನ್ಕೊಂಡ್ರು ನೋ, ನಿಮ್ಗೆ ಇಲ್ಲ, ವೆಜ್ ರೆಸ್ಟೋರೆಂಟ್ ಇಲ್ಲ, ನೋ ಕರ್ಡ್ ರೈಸಾ. ಅವ್ರಿಗೆ ಮಲಯಾಳಂ ಬಿಟ್ರೆ ಇವ್ರ ಭಾಷಾಭಿಮಾನ ಎಷ್ಟಿದೆ ಅಂತ ನಾವು ಇದ್ರಲ್ಲಿ ತಿಳ್ಕೊಬೇಕು. ಅವ್ರಿಗೆ ಮಲಯಾಳಂ ಬಿಟ್ರೆ ಇಂಗ್ಲೀಷು ಸ್ವಲ್ಪ ಸ್ವಲ್ಪ ಅರ್ಥ ಆಗತ್ತೆ ಅನ್ನೋದ್ ಬಿಟ್ರೆ ಹಿಂದಿನೂ ಬರಲ್ಲ, ಕನ್ನಡ ಅಂತೂ ಕೇಳಲೇಬೇಡಿ, ಹಿಂದಿನೂ ಕೇಳಲೇಬೇಡಿ. ಎಲ್ಲರೂ ಹೇಳ್ತಾರಲ್ಲ ಹಿಂದಿ ಮಾತೃಭಾಷಾ ಹೇ, ಎಲ್ಲೋದ್ರು ಆಗತ್ತೆ, ನೀವು ಜ ಜಯಿಸ್ಕೊ ಬರ್ಬೋದು, ಟಾಪ್ ಟು ಬಾಟಮ್ ಅಂತಾರಲ್ಲ. ನೋ, ಕೇರಳಕ್ಕೆ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ ಹಿಂದಿ.
ಇಲ್ಲ, ಆ ಕಡೆ ತಿರುವನಂತಪುರಂ ಟ್ರಿವೆಂಡ್ರಮ್ ಸೈಡು ಅವ್ರಿಗೆ ಅರ್ಥ ಆಗುತ್ತೆ.
ಹಾ
ಈಗ ನಾನು ಟ್ರಿವೆಂಡ್ರಮ್ ಹೋಗಿದ್ದಲ್ಲ, ಅಲ್ಲಿ ಅವ್ರಿಗೆ ಮಾತಾಡಿದ್ರೆ ಅವ್ರಿಗೆ ಹಿಂದಿ ಅರ್ಥ ಆಗುತ್ತೆ, ಇಂಗ್ಲೀಷ್ ಅರ್ಥ ಆಗುತ್ತೆ.
ಹಾ ಹಾ ಹ್ಮ್
ಈ ಕಡೆ ಈ ಪ್ರಾಪರ್ ಕೇರಳ ಅಂತಾರಲ್ಲ,
ಪ್ರಾಪರ್ ಅಂದ್ರೆ ಈ ಗುರುವಾಯೂರ್ ಕೂಡ is not a small city, ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ ಅಲ್ವಾ. ಇಲ್ಲಿ
ಈಗ ನಾವೇ ಹೋದ್ಸಲಿ ಶಬರಿಮಲೆ, ಈಗ ನಾನು ಮಲೆ ಹಾಕೊಂಡಾಗ ನಾವ್ ಹಿಂಗೆ ತಾನೇ ಹೋಗೋದು.
ಹಾ ಕೇಳಿದ್ರೆ ಇಲ್ಲ, ಕರ್ಡ್ ರೈಸ್ ಇಲ್ಲ. ಆಮೇಲೆ ಆ ಸುಪ್ ನಾನಂದೆ ಸುಪ್ರೀತ್ ನಾವ್ ಹೆಂಗೋ ಇದ್ಬಿಡೋಣ, ಮಗು ಇದೆ, ಮಗುಗಾದ್ರೂ ನೋಡು ನೀನು, ನಮ್ದು ಬಿಡು, ಟೆನ್ಷನ್ ತಗೋಬೇಡ, ನೋಡೋಣ ಸಿಕ್ಕಿದ್ರೆ ಸರಿ, ಇಲ್ಲ ಅಂತ ಕೇಳಿದ್ರೆ ಫ್ರೂಟ್ಸ್ ಕಿಟ್ಸ್ ತಿನ್ಕೊಂಡು ಹೆಂಗಾದ್ರೂ ಬೆಳಗ್ಗೆವರೆಗೂ ಕಾಲ ಕಳೆದ್ರೆ ಆಯ್ತು, ಇಲ್ಲ ಅಂದ್ರೆ ನೋಡೋಣ ಗುರುವಾಯೂರಲ್ಲಿ ಏನಾದ್ರು ಸಿಕ್ಕಿದ್ರೆ ತಿನ್ನೋಣ, ಬಟ್ ಮಗುಗೆ ನಾವು ರಿಸ್ಕ್ ತಗೊಳಕ್ ಆಗೋದಿಲ್ಲ, ಸಿ ಏನಾದ್ರು ಸಿಕ್ಕಿದ್ರೆ ತಗೋ ಅಂತ ಅಂದೆ. ಸರಿ ಅನ್ಬಿಟ್ಟು ಏನ್ ಮಾಡಿದ್ರು, ಹೋಗಿ ಫಸ್ಟ್ ಹೋದ ತಕ್ಷಣ ಕರ್ಡ್ ರೈಸ್ ಕೇಳಿದ್ರಂತೆ. ಏನಾಯ್ತು ಸುಪ್ರೀತ್ ಸ್ಟೋರಿ ನೀವೇ ಹೇಳ್ಬೇಕು, ಹಿಂಗೇನೆ ಹೇಳು.
ಏನಲ್ಲಿ ಪಪ್ಪ?
ಒಳಗೆ ಒಬ್ಬ ಇದ್ದ ಅಪ್ಪ, ಅವನಿಗೋಗಿ ಫಸ್ಟು ಹಿಂದಿಲ್ ಕೇಳಿದೆ, ಖಾನೆಕೋ ಕ್ಯಾಯ ಭಯ್ಯ ಅಂತ.
ಹಾ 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 ಜೋರಾಗಿ ಹೇಳ್ಬೇಕು, ಕೇಳ್ಸಲ್ಲ.
ಅವನು ಆ ಅಂದ. ನಾನು ಇವನಿಗೆ ಅರ್ಥ ಆಗಿಲ್ಲ ಅಂದ್ಬಿಟ್ಟು, ಭಯ್ಯ do you have something to eat ಅಂದೆ.
ಹಾ ಹಾ
ವೇಟ್ ವೇಟ್ ಅಂದ.
ಹಾ
ನಾನೇನೋ ಹೇಳ್ತಾನೆ ಅಂದ್ರೆ ಇನ್ನೊಬ್ಬನ ಕರ್ಕೊಂಬಂದ.
ಹಾ
ಇನ್ನೊಬ್ಬನ ಕರ್ಕೊಂಬಂದು ಅವಾಗ ಅವನು ಎಸ್ ಸರ್ ಅಂದ.
ಹಾ
You have veg non veg ಅಂದೆ.
ಹಾ ಹಾ
ಇಲ್ಲ, ಫಸ್ಟ್ ಹಿಂದಿಲೇ ಕೇಳಿದೆ, ಕ್ಯಾ ಭಯ್ಯ ಖಾನೆಕೋ ವೆಜ್ ಹೇ ನಾನ್ ವೆಜ್ ಹೇ ಅಂತ.
ಹಾ
ಹಾಂ ವೆಜ್ ನಾನ್ ವೆಜ್ ಅಂದ.
ಹಾ
ನಾನು ಓ ಇವನು ಯಾರು ಅಫಿಷಿಯಲ್ಲು, ಚೆನ್ನಾಗಿ ಅರ್ಥ ಆಗತ್ತೆ ಅಟ್ಲೀಸ್ಟ್ ನನ್ನ ಭಾಷೆ ಅಂದ್ಬಿಟ್ಟು ನಾನು ಕೇಳಿದೆ.
ಹಾ ಹಾ
ಸರಿ ಏನಪ್ಪ ವೆಜ್ಜಲ್ಲಿ ಏನಿದೆ ನಾನ್ ವೆಜ್ಜಲ್ಲಿ ಏನಿದೆ, ಕ್ಯಾ ಭಯ್ಯ ವೆಜ್ ಮೇ ಕ್ಯಾ ನಾನ್ ವೆಜ್ ಮೇ ಕ್ಯಾ ಅಂತ.
ಹಾ
ಅವನಿಗೆ ಹೇಳಕ್ ಬರೋದು ಒಂದೇ ಡಿಶ್ ನೇಮು.
ಹಾಂ ಹಾಂ, ಅಂದರೆ ಬರೇ ಐಟಮ್ಸ್ ನೇಮು.
ಬರೇ ಡಿಶ್, ಆ ಡಿಶ್ ಏನಿದೆ veg fry veg fried rice, fried rice, jeera rice, ghee rice ಅಷ್ಟೆ.
ಹಾಂ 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 ಹಾಂ
ಸರಿ ಆಯಿತು. ಇವನು ಇನ್ನೇನು ಸರಿ ಗೀ ರೈಸ್ ತಿನ್ಕೋತಾನಲ್ಲ, ಗೀ ರೈಸ್ ತಿನ್ಕೋತಾನಲ್ಲ ಅಂದ್ಬಿಟ್ಟು ಗೀ ರೈಸ್ ಕೊಡಪ್ಪ ಅಂದೆ.
ಹಾಂ ಹಾಂ
ಈ ಗೀ ರೈಸ್ ದೇದೋ ಭಯ್ಯ.
ಹಾಂ
ಹಾಂ ಓಕೆ ಅಂದ.
ಹಾಂ
घी राइस के साथ क्या देता है आप ಅಂದೆ.
ಹ್ಞೂ
दाल कुछ सभी कुछ देता है, दाल वगैरह वगैरह.
ಟ್ರೈನಲ್ಲಿ
ಹಾಂ.
ಚಾಗೆ ಚಾಗೆ ಚಾಗೆ
ಹಾ ಅಂದ ತಿರ್ಗಾ.
ಇರು ಮನೆ, ಒಂದು ನಿಮಿಷ ಇರು ಮನೆ.
ಚಾಗೆ.
ಹಾಂ ಹಾಂ
ಆ ಅಂದ. ಅವಾಗಲೂ ಅವನಿಗೆ ಅರ್ಥ ಆಯಿತು ನನಗೆ. ಅವಾಗ ಇಂಗ್ಲೀಷಲ್ಲಿ ಕೇಳಿದೆ, will you provide something with ghee rice like dal something, raita something ಅಂದೆ.
ಹಾಂ ಹಾಂ ಹಾಂ
ನೋ ನೋ ಅಂದ. ಓ, ಇವನಿಗೆ ಅರ್ಧಂಬರ್ಧ ಇವನಿಗೆ ಡಿಶ್ ನೇಮ್ ಹೇಳೋದು ಅರ್ಥ ಆಗ್ತದೆ,
ಹಾಂ
ಇವನಿಗೆ ಡಿಶ್ ನೇಮ್ ಹೇಳೋದು ಅರ್ಥ ಆಗುತ್ತೆ.
ಹ್ಞೂ
ಇಂಥದ್ದು ಅಂದರೆ ಎಸ್ ಆರ್ ನೋ ಅಂತ ಉತ್ತರ ಕೊಡ್ತಾನೆ.
ಹ್ಞೂ
ಸರಿ ಆಯಿತು. Egg veg fried rice they ದೋ ಭಯ್ಯ, give me one egg fried sorry veg fried rice ಅಂದೆ.
ಹ್ಞೂ ಹಾಂ
ತಗ ಬಂದಪ್ಪ, ತಗ ಬಂದು ಎಷ್ಟಾಯಿತು ಅಂದೆ.
ಹಾಂ ಹಾಂ
ಏನೋ ಬಿಲ್ ಹಾಕ್ಬಿಟ್ಟು ಎತ್ತನ
ನೂತಿ ಇಪ್ಪತ್ತ. ಹಾಂ
ನೂತಿ ಇಪ್ಪತ್ತೆಲ್ಲ ತಮಿಳು, ತಮಿಳಲ್ಲಿ ನನಗೂ ಹೇಳಿದ್ರೆ ಅರ್ಥ ಆಗಿರೋದು.
ಹಾಂ ಹಾಂ
ಮಲಯಾಳಮಲ್ಲಿ ಎತ್ತನ ಒತ್ತ ಅದೇನೋ ಏನೋ ಆ ಪತ್ತನ ಏನೋ ಅಂದ ಸಮಥಿಂಗ್. ಅವ್ರದ್ದು ಮೊದಲೇ ಆಕ್ಸೆಂಟ್ ಕೇಳಬೇಕು, ಅದು ಅಂತಾರವ್ರು. ನಾನು ಇದ್ಯಾವ್ದು ಗುರು, ಇಂಗ್ಲೀಷ್ ಇಂಗ್ಲೀಷ್ ಅಂದೆ.
ಹಾಂ
ಹಾಂ ಓಕೆ ಓಕೆ ಒನ್ ಟ್ವೆಂಟಿ ಅಂದ. Thank you, ದೇವ್ರು ನಿನಗೆ ಚೆನ್ನಾಗಿ ಮಡಗಿರ್ಲಿ ಮಚ್ಚ ಅಂದ್ಬಿಟ್ಟು ಬಂದಪ್ಪ ಅಲ್ಲಿಂದ.
ನೋಡಿದ್ರಾ, ಎತ್ತಲ ಒತ್ತ ಅಂದ್ರಂತೆ ಇವ್ರಿಗೆ. ಇಲ್ಲಿ ಬಂದ್ಬಿಟ್ಟು ನನ್ಗೆ ಹೆಂಗೆ ಹೇಳಿದ್ರೆ ನೀನು ಬರಲಿಲ್ಲ, ನನಗೆ ಮ್ಯಾನೇಜ್ ಮಾಡೋಕೆ ಬರಲಿಲ್ಲ, ಅವ್ನು ನನಗೆ ಅವ್ನು ನಾನು ಹೇಳಿದ್ದು ಅವ್ನಿಗೆ ಅರ್ಥ ಆಗಲಿಲ್ಲ.
ಅದ್ರಲ್ಲಿ ನೀನ್ ಬೇರೆ ಫೋನ್ ಮೇಲೆ ಫೋನ್ ಹೊಡಿತಾ ಇದೀಯಾ. ಏನ್
ಓಕೆ ಗೈಸ್, ನಾನು ಇಷ್ಟೊತ್ತವರೆಗೂ ಟಾರ್ಚ್ ಹಾಕೊಳ್ಳೋದೇ ಮರೆತ್ಬಿಟ್ಟಿದ್ದೀನಿ. ಅಟ್ಲಿ ಕತ್ಲೆಯಲ್ಲೇ ಮಾಡ್ತಾ ಇದ್ದೀನಿ, ಟಾರ್ಚ್ ಆದರೂ ಹಾಕೋಬೇಕಾಗಿತ್ತು, ನಾನು ಅದನ್ನು ಮಾಡಲಿಲ್ಲ. ನೋಡಿದ್ರ ನಮ್ಮನೆ ಕಾಮಿಡಿ ಹೆಂಗೆ ಅಂತ. ಇವರು ನೀನು ಬರಲಿಲ್ಲ, ನನ್ಗೆ ಗೊತ್ತಾಗ್ಲಿಲ್ಲ, ಅಲ್ಲಿ ಹೋಗ್ಬಿಟ್ಟು ಎತ್ತಲ್ಲ ವೆತ್ತ ಅಂತಾನೆ.
ಎತ್ತಲ್ಲ ಎತ್ತಲ್ಲ, ನೀನ್ ಬೇರೆ ಫೋನ್ ಮೇಲೆ ಫೋನ್ ಹಾಕ್ತಾ ಇದೀಯಾ.
ಹ್ಞೂ
ಹೇಳ್ತಾ ಇದೀನಿ ಸುಮ್ಮನೆ ಇರು, ಮಾತಾಡ್ತಾ ಇದೀನಿ ಇಲ್ಲಿ ಇಂಪಾರ್ಟೆಂಟ್ ವ್ಯಕ್ತಿ ಹತ್ರ.
ನಾನು ಏನಂತ ಕೇಳಿದ್ರೆ, ಬರೇ ಗೀ ರೈಸ್ ತಗೊಂಬಂದ್ರೆ ಅವ್ನು ತಿನ್ನಲ್ಲ, ಅದಕ್ಕೆ ಏನಾದ್ರೂ ಒಂದು ಕರಿ ಇರಬೇಕು ಆಯ್ತಾ.
ಅದು ನಮಗೂ ಗೊತ್ತು ತಾನೇ.
ಇಲ್ಲ ನಾನು ಫ್ರೈಡ್ ರೈಸ್ ತಗೊಳ್ಳೋಣ ಹೋಗ್ಲಿ, ನಾನು ಫ್ರೈಡ್ ರೈಸ್ ಇರುತ್ತೆ ಅಂತಾನು ಅನ್ಕೊಂಡಿಲ್ಲ. ನಾನು ಕರ್ಡ್ ರೈಸ್ ಸಿಕ್ಕಿದ್ರೆ ಅಮ್ಮಮ್ಮ ಅಂದ್ರೆ ಕರ್ಡ್ ರೈಸ್ ಸಿಕ್ಕಿದ್ರೆ ಕರ್ಡ್ ರೈಸ್ ತಗೋಬಾಪ.
ಅವನ್ನ ಕೊನೆಗೆ ಅದು ಕೇಳಿದೆ, ವೈಟ್ ರೈಸ್ ಇದೆಯಾ ಅಂತ.
ಹಾಂ,
ವೈಟ್ ರೈಸ್ ಕೊಡಲ್ಲ ಅಂತ ಅವನು.
ಯಾಕಂತೆ?
ನೋ ವೈಟ್ ರೈಸ್ ಅಂದ. ಅನ್ನ ಏನ್ರ ಮಾಡ್ತೀಯ ಅನ್ಬೇಕಾಗಿತ್ತು ನಾನು. ವೈಟ್ ರೈಸ್ ಕೊಟ್ಟಿದ್ರೆ ಎಲ್ಲಾದ್ರೂ ಮೊಸರು ಪ್ಯಾಕೆಟ್ ತಗೊಂಡ್ಬಿಡ್ತಿದ್ದೆ ನಾನು.
ನಮಗೆ ಎಷ್ಟು ತೊಂದರೆ ಆಗ್ತಾ ಇದೆ ಫುಡ್ಗೆ ಅಂತ ಕೇಳಿದ್ರೆ, ಆ್ಯಂಡ್ ಇಲ್ಲಿ ಎಲ್ಲ ಕಡೆ ಕೊಬ್ಬರಿ ಎಣ್ಣೆ. ಓಕೆ, ವೆಲ್ ಅಂಡ್ ಫೈನ್, ಕೊಬ್ಬರಿ ಎಣ್ಣೆನೇ ತಿನ್ನೋಣ.
ಕೊಬ್ಬರಿ ಎಣ್ಣೆ ಹೆಂಗಾರ ತಿನ್ಬಿಡ್ಬೋದು.
ಆಯಿತು, ಕೊಬ್ಬರಿ ಎಣ್ಣೆನೇ ತಿ
ನಾವು ದೇವಸ್ಥಾನಕ್ಕೆ ಹೋಗ್ತಾರ ಕಾರಣದಿಂದ ತೊಂದರೆ ಅನ್ಭವಿಸ್ಬೇಕು.
ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ
ಬೇರೆ ಎಲ್ಲಾರು ಆಗಿದ್ರೆ ಇಷ್ಟೊತ್ತಿಗೆ ಹೋಗಿ ಕುತ್ಕೊಂಡು ಎಲ್ಲಾರು ಒಳ್ಳೆ ಬಿರಿಯಾನಿ ತಿನ್ಬಿಟ್ಟಿರ್ತಿದ್ದೆ.
ಆಯ್ತಾ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಾನ್ ವೆಜ್ ತಿನ್ನಬಾರ್ದು ಬೇಡ, ಆದ್ರೂ ದೇವಸ್ಥಾನಕ್ಕೆ ನಾಳೆ ಹೋಗೋದು, ಹೆಂಗಿದ್ರು ತಲೆ ಸ್ನಾನ ಮಾಡ್ತೀವಿ, ವೆಲ್ ಅಂಡ್ ಫೈನ್. ಬಟ್ ಆದ್ರೂ ಬೇಡ ಅಂತ ನಾವು ಅನ್ಕೊಂಡಿದ್ರೆ ಇವ್ನು ನೋಡ್ತು ಅಂದ್ರೆ ಈ ತರ ಕಾಮಿಡಿ ಮಾಡ್ಕೊಂಡ್ ಬಂದವನೆ. ಅಂಡ್ ಅದು ಗಾಯ್ಸ್ ಏನ್ ಮಾಡವನೆ ಗೊತ್ತಾ ಇವನು? ಆಯ್ತು ಇರು ಮಗ್ನೆ, ಇಲ್ಲ ಇಲ್ಲ ಒಂದ್ ನಿಮಿಷ ಅಮ್ಮ ವಿಡಿಯೋ ಮಾಡ್ತಿದ್ದೆ. ಅದು ಏನ್ ಗೊತ್ತಾ ಗಾಯ್ಸ್, ಆಯ್ತು ಓದ ತಾನೆ, ನಿನ್ಗೆ ಏನು ಕರ್ಡ್ ರೈಸ್ ಸಿಕ್ಕಿಲ್ಲ ತಾನೇ, ಗೀ ರೈಸೋ ಫ್ರೈಡ್ ರೈಸೋ ಸಿಕ್ತು ತಾನೇ. ಒಂದು ತಗೊಳ್ಳೋ ಜಾಗದಲ್ಲಿ ನಮಗೂ ಸೇರಿಸಿ ತಗೊಂಡ್ ಬಂದ್ಬಿಟ್ಟಿದ್ರೆ ನಾವು ತಿನ್ಕೋಬೋದಾಗಿತ್ತು ತಾನೇ. ಇವನ್ ಏನ್ ಮಾಡೋದ, ಕವರ್ ಹಿಡ್ಕೊಂಡು ಅಳಾಡ್ಸ್ಕೊಂಡ್ ಬಂದ. ನಾನು ಓ ತಗೋ,
ಅದಿನ್ನೂ ಕೋಕೋನಟ್ ಆಯಿಲ್ ರಿಫೈನ್ಡ್ ಆಯಿಲ್ ಗೊತ್ತಿಲ್ಲ.
ನಾನೇನ್ ಅನ್ಕೊಂಡೆ, ಸರಿ ನಮಗೂ ಒಂದು ವೆಜ್ ಸಿಕ್ಕಿದೆ, ಮುಂದೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನಾವು ಹೋಗೋಷ್ಟು ಟೆನ್ ಓ ಕ್ಲಾಕ್ ಅಲ್ಲಿ ಕ್ಲೋಸ್ ಆಗ್ಬಿಟ್ಟಿದ್ರು ಆಗ್ಬಿಟ್ಟಿರುತ್ತೆ, ಓಕೆ ವೆಲ್ ಅನ್ ಫೈನ್ ಅಂತ ಅಂದಿರ್ತಾನೆ ಅಂತ ಅನ್ಕೊಂಡ್ರೆ ತಗೊಂಬಂದ್ ಕೈ ಹಿಂದಗಡೆ ಸೀಟಲ್ಲಿ ಇಟ್ಟ. ಆಯ್ತಾ, ಚರಿ ಕೂತಿದ್ದ ಅನ್ಬಿಟ್ಟು ಹಿಂದಗಡೆ ಸೀಟಲ್ಲಿ ಆಯ್ತು ಅನ್ಕೊಂಡು ಆಮೇಲೆ ತೆಗೆದು ನೋಡ್ತಂದ್ರೆ ನಮ್ಗೆ ಏನು ಇಲ್ಲ ಗೈಸ್, ಬರೇ ಒಂದೇ ಒಂದ್ ಫ್ರೈಡ್ ರೈಸ್ ತಗೊಬಂದವ್ರೆ. ನಾವು ಇವಾಗ ಅಲ್ಲಿ ಹೋಗಿ ಸಿಕ್ತ್ರೆ ಸರಿ, ಸಿಕ್ಕಿಲ್ಲ ಅಂದ್ರೆ ಹಸ್ಕೊಂಡ್ ಮಲ್ಕೋ ಅನ್ನಂಗೆ. ನಮ್ ಸುಪ್ಪಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನ್ಗೆ. ಮುಂದೆಗಡೆ ಮುಂದಗಡೆ ಹೋಟೆಲಲ್ಲಿ ವೆಜ್ ಸಿಕ್ಕಿದ್ರೆ ನಮ್ಗೆ ಪುಣ್ಯ, ಇಲ್ಲ ಅಂದ್ರೆ ಇವತ್ತು ದೇವ್ರ ಪಾಲ್ವೇ ಗತಿ.
ಸನ್ ಆಟೋ ಸ್ಪೇಸ್.
ಈ ಎತ್ತಲ್ಲ ವೆತ್ತ ಕೇಳ್ಕೊಂಡ್ ಬಂದವನೆ ನಮ್ ಸರಿ ನೋಡಿ. ಇಷ್ಟೊತ್ತಲ್ಲಿ ರಾತ್ರಿ ಎಂಟು ಒಂಬತ್ತು ಗಂಟೆಲಿ ಶೋಕಿ ನಮ್ ಸರಿ ಇದು. ಏನಪ್ಪಾ ಶೋಕಿ ಚರಿ, ಏನ್ ಸಮಾಚಾರ?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಯಾಕೇನು ಇಲ್ಲ?
ಅವು ದೋಸೆ ತಿಂದೆ
ದೋಸೆ ತಿಂದೆ? ಎಲ್ ತಿಂದಪ್ಪ ದೋಸೆ? ಯಾರು ಕೊಡ್ಸಿದ್ರು?
ತಿಂದೆ ಪಪ್ಪ
ಅಯ್ಯೋ ಬೆಳಗ್ಗೆ ದೋಸೆ ಈಗ್ಲೂ ಇಷ್ಟೊತ್ತರೆಗೂ ಆಡಿಸ್ತಾವನೆ ನಮ್ ಚರಿ.
ಬೆಳಿಗ್ಗೆ ದೋಸೆ.
ಪಪ್ಪ.
ನೋಡ್ದಮ್ಮ ಶಾಮಿ ಆನೆ ಅದು.
ಹ್ಮ್.
ಓಕೆ ಗೈಸ್, ಈಗ ತಾನೇ ಬಂದು ತಲುಪಿದ್ದೀವಿ ನಾವು. ಸುಪ್ರೀತ್ ಅವರು ಆ್ಯಕ್ಚುಲಿ ನಾನು ರೂಮ್ ಬುಕ್ ಮಾಡ್ತೀನಿ, ಅವಶ್ಯಕತೆ ಇಲ್ಲ, ನೀನು ತಲೆ ಕೆಡ್ಸ್ಕೊಬೇಡ, ನಾನು ಬುಕ್ ಮಾಡಿದ್ದೀನಿ ರೂಮ್ ಅಂತ ಹೇಳಿದ್ರು. ನಾನೇನಂದ್ರೆ ಸರಿ ಓಕೆ ಫೈನ್ ಅಂತ ಅಂದ್ಕೊಂಡು ಸುಮ್ಮನೆ ಆದರೆ ಇಲ್ಲಿ ನೋಡಿ ಯಾವ ಥರ ಏನು ಬುಕ್ ಮಾಡಿದ್ದಾರೆ ಅಂತ. ಸರ್ವಿಸ್ ಅಪಾರ್ಟ್ಮೆಂಟ್ ಬುಕ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನೇನು ಅಂದ್ಕೊಂಡೆ ಗುರುವಾಯೂರ್ ಫಸ್ಟ್ ಟೈಮ್ ಬರ್ತಾ ಇರೋದಲ್ವ, ನನಗೆ ಗೊತ್ತಿರಲಿಲ್ಲ ಹೇಗಿದೆ ಏನು ಅಂತ. ಬಟ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳಬೇಕಂತ ಕೇಳಿದ್ರೆ. ನಿಯರ್ ಬೈ ಗುರುವಾಯೂರ್ ಹತ್ರ ಬರ್ತಾ ಬರ್ತಾ ರೋಡ್ಸು ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ರೆಸ್ಟೋರೆಂಟ್ಸ್ ಅಂತೂ ನಾವು ಅಂದ್ಕೊಂಡಂಗೆ ತುಂಬ ದೊಡ್ಡ ಜಾಗನೇ ಇದು. ಬಟ್ ಏನಂದರೆ ರೆಸ್ಟೋರೆಂಟ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ನಾವು ಆಲ್ಮೋಸ್ಟ್ ಈಗ ಲೆವೆನ್ ತರ್ಟಿ ಆಯಿತು. ನಾವು ಸುತ್ತ ಸುಪ್ ಚರಿಗೆ ಊಟ ತೊಗೊಂಡಿದ್ದು ನಮ್ಮ ಅದೃಷ್ಟ. ರೆಸ್ಟೋರೆಂಟ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ರೂಫ್ ಟಾಪ್ ಸ್ವಿಮ್ಮಿಂಗ್ ಪೂಲ್ ಇದೆಯಂತೆ. ಆ ರೂಫ್ ಟಾಪ್ ಸ್ವಿಮ್ಮಿಂಗ್ ಪೂಲಲ್ಲಿ ಬೀಳೋದಕ್ಕೆ ಬೀಳೋದಕ್ಕೋಸ್ಕರ ಸರ್ವಿಸ್ ಅಪಾರ್ಟ್ಮೆಂಟ್ ಬುಕ್ ಮಾಡಿದ್ದಾರೆ. ಸಿಂಗ್ ಸಿಂಗಲ್ ಬಿ ಎಚ್ ಕೆನ ಟೂ ಬಿ ಎಚ್ ಕೆನೋ ಸರ್ವಿಸ್ ಅಪಾರ್ಟ್ಮೆಂಟ್ ಅಂತ ಇದು. ತಿನ್ನಿರಿ, ಒಳಗಡೆ ಆಯಿತು ಅಂದರೆ ರೂಮ್ ಟೂರ್ ಕೊಡ್ತೀನಿ. ಸಿ, ಇದು ಸರ್ವಿಸ್ ಅಪಾರ್ಟ್ಮೆಂಟ್.
ರಾಜರಾಜೇಶ್ವರಿ ನಗರ್, ಮೈಸೂರು.
ಈ ಥರ ಇದೆ, ಚೆನ್ನಾಗಿದೆ. ರೂಫ್ ಟಾಪಲ್ಲಿ ಮೇಲ್ಗಡೆ ಸ್ವಿಮ್ಮಿಂಗ್ ಪೂಲ್ ಇದೆಯಂತೆ. ಆದರೆ ಹೋದರೆ ತೋರಿಸ್ತೀನಿ ನಾನು ನಿಮಗೆ.
Put the key.
ಅಮ್ಮ, ಪಾನ್ ಹಾಕೊಳ್ಳು.
ಹೋಮ್ ಟೂರ್ ಕೊಡೋಣ, ಹೋಮ್ ಟೂರ್.
ಅಮ್ಮ, ಪಾನ್ ಹಾಕೊಳ್ಳು ಅಮ್ಮ.
ಹ್ಞೂ, ಇರಲಿ.
ಪಾನ್ ಹಾಕೊಳ್ಳು.
ಓಕೆ ಗೈಸ್, ಇದೇ ನಾವು ಬುಕ್ ಮಾಡಿರೋ ರೂಮು.
ಅಮ್ಮ.
ಕಿಂಗ್ ಬೆಡ್ ಬರುತ್ತೆ. It's not a queen size, king size bed ಇದು. ಓಕೆ, ಆರಾಮಾಗಿ ಮೂರು ಜನ ಆರಾಮಾಗಿ ಮಲ್ಕೋಬೋದು. ಒಂದು ಬಾಲ್ಕನಿ ಕೊಟ್ಟಿದ್ದಾರೆ. ವ್ಯೂ ಚೆನ್ನಾಗಿದೆ. ಬೆಳಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ ಬೆಳಕಲ್ಲಿ. ಟೆಂಪಲ್ ಹಿಂದಗಡೆನೆ ಬರುತ್ತೆ ಇದು ರೂಮು. ಸೊ ಜಾಸ್ತಿ ದೂರ ನಡಿಬೇಕು ಅಂತೆಲ್ಲ, ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಟೆಂಪಲಿಂದ, ಆಯಿತಾ? ಇದು ಬೆಳಗಿನ ಜಾವ ತುಂಬ ಚೆನ್ನಾಗಿ ಕಾಣಿಸ್ಬೋದು. ಅಮ್ಮ, ಹತ್ಬಾರ್ದು, ಬಾ ಕೆಳಗಡೆ ಇಳಿತೀಯ, ಬೀಳ್ ಬೀಳ್ತೀಯ. ಓಕೆ, ಆಮೇಲೆ ನಮಗೆ ಒಂದು ಚಿಕನ್ ಸಾರಿ ಚಿಕ್ಕ ಸಾರಿ ಚಿಕನ್ ಚಿಕ್ಕದು ಕಿಚನ್ ಏರಿಯಾ ಥರ. ಸೊ ಸಿಂಕ್ ಇದೆ. ಅಂದರೆ ನಾವು ಜಾಸ್ತಿ ಅಂತಲ್ಲ, ನಾವು ಮ್ಯಾಗಿ ಗೀಗಿ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೋಬೋದು. ಆ್ಯಂಡ್ ಟಿ ವಿ ಟಿ ವಿ ಕೊಟ್ಟಿದ್ದಾರೆ. ಜೊತೆಯಲ್ಲಿ ರಿಫ್ರೆಶ್ಮೆಂಟ್ಸ್ ಏನೇನು ಬೇಕೋ ಅದಿದೆ. ಕೆಟಲ್ ಇದೆ. Then we have a mini fridge. ಏನಾದರೂ ಇಟ್ಕೊಳ್ಳೋರು ಇಟ್ಕೋಬೋದು. We have a cupboard cupboard ಇದೆ. A C A C rooms with big mirror. ನಮ್ದು important main thing rest room. ಅದು ಕ್ಲೋಸ್ ಮಾಡಿ, ಆ, ಸೊಳ್ಳೆಗಳು ಬಂದ್ಬಿಡುತ್ತೆ. ಈಗ ರೆಸ್ಟ್ ರೂಮ್ ಇದು. ಇದು ಹೆಂಗಿದೆ ನೋಡೋಣ. ಪರವಾಗಿಲ್ಲ, ಪ್ರಿಟಿ ಗುಡ್. ಚಿಕ್ಕದಾಗಿ ಚೊಕ್ಕವಾಗಿದೆ, not bad. Okay, ಎಲ್ಲರೂ ಕೇಳ್ಬೋದು ಈ- ಈ ರೂಮ್ಗೆ ಆ್ಯಕ್ಚುಲಿ ಚಾರ್ಜಸ್ ಎಷ್ಟು ಅಂತ ಹೇಳಿ. ಸೊ ಪರ್ ನೈಟ್ ಬಂದು ತೌಸಂಡ್ ರುಪೀಸ್ ಆಗುತ್ತೆ. ಸೊ ನಾವು ಟೂ ಡೇಸ್ಗೆ ಬುಕ್ ಮಾಡ್ಕೊಂಡಿದ್ದೀವಿ, ಇವತ್ತೊಂದಿನ ಆ್ಯಂಡ್ ನಾಳೆ ಒಂದಿನಕ್ಕೆ ಅಂತ, ಫಾರ್ ಟೂ ತೌಸಂಡ್ ರುಪೀಸ್. ಈ ರೂಮು ನನಗೆ ಒಳ್ಳೆ ಬಜೆಟಲ್ಲಿ ಸಿಕ್ಕಿದೆ. ಯಾರಾದರೂ ಬೇಕಂದವರು, ನಾನು ನಿಮಗೆ ಆಗಲೇ ಈ ಸರ್ವಿಸ್ ಅಪಾರ್ಟ್ಮೆಂಟು ಇದು ತೋರಿಸಿದ್ದೀನಿ, ನೇಮ್ ಏನಿದೆ ಅಂತ. ಓಕೆ, ಸೊ ನೀವು ಅದನ್ನು ಬುಕ್ ಮಾಡ್ಕೋಬೋದು. ಬರೋದಕ್ಕೆ ಮುಂಚೆ ಆನ್ಲೈನಲ್ಲೇ ಸಿಗುತ್ತೆ. ನನ್ನ ಮಗ ನೋಡಿ.